ಜಿಲ್ಲಾ ಮತ್ತು ತಾಲೂಕು ಪಂಚಾಯತ್ಗೆ ಚುನಾವಣೆಗಳ ಸಿದ್ಧತೆ ಆರಂಭಗೊಳ್ಳುವ ನಿರೀಕ್ಷೆಯಲ್ಲಿ ರಾಜಕೀಯ ಪಕ್ಷಗಳು ತಮ್ಮ ಕಾರ್ಯವನ್ನು ಆರಂಭಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ bjpಯ ಶಕ್ತಿ ಕೇಂದ್ರ ಎಂದು ಗುರುತಿಸಿಕೊಂಡಿರುವ ಪುತ್ತೂರಿನಲ್ಲೂ ರಾಜಕೀಯ ಚಟುವಟಿಕೆಗಳಿಗೆ ಚಾಲನೆ ದೊರೆತಿದೆ. ಈ ಚಟುವಟಿಕೆಗಳ ಪ್ರಮುಖ ಹೈಲೈಟ್ ಪಕ್ಷಾಂತರ. ಇದೇ ರೀತಿ ನಡೆದ ಪಕ್ಷಾಂತರ ಕಾರ್ಯಕ್ರಮವೊಂದು ಇದೀಗ ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಪುತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಅಶೋಕ್ ಕುಮಾರ್ ರೈ ಕ್ಷೇತ್ರದಲ್ಲಿ congress ಪಕ್ಷದ ಬೆಳವಣಿಗೆಗೆ ಪೂರಕವಾಗಿ ಬೇರೆ ಬೇರೆ ಪಕ್ಷದ ಕಾರ್ಯಕರ್ತರನ್ನ, ಮುಖಂಡರನ್ನ ಸೇರಿಸಿಕೊಳ್ಳುವ ಪ್ರಕ್ರಿಯೆಗೆ ಚಾಲನೆ ನೀಡಿದ್ದಾರೆ. ತನ್ನ ವಿಧಾನಸಭಾ ಕ್ಷೇತ್ರದ ಪ್ರತಿ ಬೂತ್ನಿಂದ ಸಾಧ್ಯವಾದಷ್ಟು ಸಂಖ್ಯೆಯಲ್ಲಿ bjp ಮುಖಂಡರು ಮತ್ತು ಕಾರ್ಯಕರ್ತರನ್ನ ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳಲು ಯೋಜನೆಯನ್ನ ಹಾಕಿಕೊಂಡಿದ್ದಾರೆ. ಇದೇ ಪ್ರಕ್ರಿಯೆಯ ಹಿನ್ನೆಲೆಯಲ್ಲಿ ನಡೆದ ಪಕ್ಷಾಂತರ ಕಾರ್ಯಕ್ರಮವೊಂದು ಇದೀಗ ವಿವಾದಕ್ಕೆ ಕಾರಣವಾಗಿದೆ. ಪುತ್ತೂರು ತಾಲೂಕು ಪಂಚಾಯತ್ ಮಾಜಿ ಸದಸ್ಯೆ ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷೆಯಾಗಿದ್ದ ರೇಖಾ ನಾಗರಾಜ್ ಎನ್ನುವವರು congress ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ ಎಂದು congress ಪಕ್ಷ ಸಾಮಾಜಿಕ ಜಾಲತಾಣದಲ್ಲಿ ಮಾಹಿತಿ ಹಂಚಿಕೊಂಡಿದೆ. ಇದಕ್ಕೆ ಪೂರಕವೆಂಬಂತೆ ಕಾರ್ಯಕರ್ತರ ಜೊತೆಗೆ ಅವರು congress ಪಕ್ಷದ ಧ್ವಜ ಹಿಡಿದಿರುವ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗಿದೆ. congress ಮುಖಂಡರೋರ್ವರ ಮನೆಯಲ್ಲಿ ನಡೆಯುತ್ತಿದ್ದ ಪಕ್ಷದ ಸಭೆಗೆ ರೇಖಾ ನಾಗರಾಜ್ ಬಂದು ಹಲವರೊಂದಿಗೆ congress ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ ಎಂದು congress ಮಾಹಿತಿ ಹಂಚಿಕೊಂಡಿದೆ.
ನೋಡಿ, ನಾವು congress ಪಕ್ಷದಲ್ಲಿ ನಿನ್ನೆ ನಡೆದಂಥ ಸಭೆಯಲ್ಲಿ ಒತ್ತಾಯಪೂರ್ವಕವಾಗಿ ಯಾವುದೇ ರೇಖಾ ನಾಗರಾಜನ್ನು ಸೇರಿಸಲಿಲ್ಲ. ಅವರಷ್ಟಾಗಿ ನಮ್ಮ ವಲಯ ಮೀಟಿಂಗಿಗೆ ಬಂದಿದ್ದರು. ನಮ್ಮದು ಪುತ್ತೂರಲ್ಲಿ ಪ್ರತಿ ತಿಂಗಳು ನಮ್ಮ congress ಆಫೀಸಿನಲ್ಲಿ ಪ್ರತಿ ತಿಂಗಳು ಶನಿವಾರ ಶಾಸಕರ ಒಂದು ಭೇಟಿ ಕಾರ್ಯಕ್ರಮ ಮತ್ತು congress ಕಚೇರಿ ಸಹ ಒಂದು ಸಭೆ, ಕಾರ್ಯಕರ್ತರೊಟ್ಟಿಗೆ ಸಭೆ ಇದೆ. ಅದು ಈಗ ನಾನೊಬ್ಬ ಅಧ್ಯಕ್ಷನಾದ ನಂತರ ಒಂದು 6 ಸಭೆ ನಡೆಯಿತು, ಶಾಸಕರು congress ಕಚೇರಿಗೆ ಬಂದರು. ನಿನ್ನೆ ಸಭೆಯಲ್ಲಿ, ಮೊನ್ನೆ ಸಭೆಯಲ್ಲಿ ಅವರೊಂದು ನಿರ್ಣಯ ಮಾಡಿದ್ದಾರೆ. ಇನ್ನು ಉಳಿದಂಥ ಸಭೆಗಳನ್ನು ಪ್ರತಿ ಗ್ರಾಮ ಗ್ರಾಮ ಮಟ್ಟದಲ್ಲಿ ವಲಯ ಮೀಟಿಂಗ್ಗಳನ್ನು ಮಾಡಿ ಪ್ರತಿ ಅವರೊಬ್ಬರ ಬೂತ್ ಒಬ್ಬರ ಮನೆಯಲ್ಲಿ ಮೀಟಿಂಗ್ ಮಾಡಬೇಕಂತ. ಆ ರೀತಿಯಾಗಿ ನಾವು ಪ್ರಥಮ ಮೀಟಿಂಗನ್ನು ನಿನ್ನೆ ನಾವು ಅನಿರೆ ಜಯರಾಜ್ರವರ ಮನೆಯಲ್ಲಿ ಬಡಗನೂರು ವಲಯ congress ವತಿಯಿಂದ ನಾವು ಮಾಡಿದ್ದೇವೆ. ಆ ವಲಯ congress ವತಿಯಿಂದ ಮಾಡಿದ ಮೀಟಿಂಗ್ನಲ್ಲಿ ನಾವೊಂದು congress ಪಕ್ಷದ ಮತ್ತು ಸರ್ಕಾರದ ಮತ್ತು ಪುತ್ತೂರಿನ ಶಾಸಕರ ಅಭಿವೃದ್ಧಿಯ ಒಂದು ಕೈಪಿಡಿಯನ್ನು ಕೂಡ ನಾವು ಬಿಡುಗಡೆ ಮಾಡಿದ್ದೇವೆ. ಅದನ್ನು ಪ್ರತಿ ಮನೆಗೆ ಮುಟ್ಟಿಸುವ ಒಂದು ರೀತಿಯಲ್ಲಿ ನಾವಲ್ಲಿ ಬಿಡುಗಡೆ ಮಾಡಿದ್ದೇವೆ. ಆ ಹೊತ್ತಿಗೆ ನಮ್ಮ ಸೇರ್ಪಡೆಗೊಳಿಸುವವರು ಕೆಲವರು ಇದ್ದಾರಂತ ಅಲ್ಲಿ ಲೋಕಲ್ನ ನಮ್ಮ ಅಲ್ಲಿಯ ಲೀಡರ್ ಹೇಳಿದರು. ಆಗ ಸೇರ್ಪಡೆಗೊಳಿಸುವವರು ದಯವಿಟ್ಟು ವೇದಿಕೆ ಬನ್ನಿ ಅಂತ ಹೇಳುವಾಗ ಇದೇ ರೇಖಾ ನಾಗರಾಜ್ ಸಮೇತ 9 ಜನರು ನಮ್ಮ ಇದಕ್ಕೆ ಬಂದಿದ್ದಾರೆ. ಅದರಲ್ಲಿ 9 ಜನರ ಹೆಸರು ಕೂಡ ನಮ್ಮ ಹತ್ರ ಇದೆ. ಅವರು 9 ಜನರಲ್ಲಿ ಇವರು ಕೂಡ ಒಬ್ಬರು. ಹಾಗೆ ಯಾವ ರೀತಿಯ ಬಲಾತ್ಕಾರಿಯಿಂದ ನಾವು ಸೇರಿಸಲಿಲ್ಲ. ಅವರು ಒಂದು ಕೆಲಸದ ಬಗ್ಗೆ ಮತ್ತು ಶಾಸಕರ ಕಾರ್ಯಕ್ರಮದ ಬಗ್ಗೆ ಮತ್ತು ಕಾಂಕ್ರೀಟ್ ವಿಚಾರ, ನಮ್ಮವರಿಗೆ ಕಾಂಕ್ರೀಟ್ ಅದನ್ನು ಶಾಸಕರ ಬಗ್ಗೆ ಭರವಸೆ ಇದೆ, ಅವರ ಕಾರ್ಯವೈಖರಿ ನಮಗೆ ಭರವಸೆ ಇದೆ. ಆದ ಕಾರಣ ನಾವು ಸೇರ್ಪಡೆಗೊಳಿಸ್ತದೆ ಎನ್ನುವಾಗ ಕೂಡಲೇ ಬಂದು ಫ್ಲಾಗ್ ಹಿಡಿದು ನಾವು ಶಾಲ್ ಹಾಕಿ ಅವರನ್ನು ಸಂತೋಷಪೂರ್ವಕವಾಗಿ ಅವರಿಗೆ ಸೇರ್ಪಡೆ ಮಾಡಿದ್ದೇವೆ. ಅದೇ ಯಾವುದೇ ರೀತಿಯ ಒತ್ತಡದಲ್ಲಿ ಅಥವಾ ಯಾವುದೇ ರೀತಿಯ ಬಲಾತ್ಕಾರದಲ್ಲಿ ಮಾಡಲಿಲ್ಲ. ಯಾಕಂದರೆ ಇವತ್ತು ನಿಮಗೊಂದು ಸೂಚನೆಯಲ್ಲಿ ಇದೆ, BJPಯವರು ಹೀಗೆ ಇಂಥ ರೀತಿಯಲ್ಲಿ ಕಾಂಗ್ರೆಸ್ಸಿಗೆ ಸೇರ್ಪಡೆಗೊಳಿಸುತ್ತಿರುವಂಥದ್ದು BJPಯವರಿಗೆ ಸ್ವಲ್ಪ ಬಿಸಿಯಾಗಿದೆ. ಆದ ಕಾರಣ ಯಾರೋ ಲೋಕಲ್ ಲೀಡರ್ನವರು ಅವರಿಗೆ ಒತ್ತಡ ಹೇರಿ ಇವತ್ತು ವಾಪಸ್ ಅವರನ್ನು ಬಲಾತ್ಕಾರವಾಗಿ ಸೇರ್ಪಡೆಗೊಳಿಸಿದ್ದಾರೆ. ನಾವು ಸೇರ್ಪಡೆಗೊಳ್ಳಿಲ್ಲ ಅಂತ ಹೇಳಿ ಹೇಳಿಕೆ ನೀಡಿರ್ಬೋದು. ಆದರೆ ನಿಜವಾಗಲೂ ನಮ್ಮ ಪ್ರಾಮಾಣಿಕ ರೀತಿಯಲ್ಲಿ ಅವರು ಸೇರ್ಪಡೆ, ಇನ್ನೂ ಕೂಡ ನಾವು ಯಾರು ಸೇರ್ಪಡೆಗೊಳ್ಳಲಿಕ್ಕೆ ಶಾಸಕರ ಕಾರ್ಯವೈಖರಿ ಮತ್ತು ಸರ್ಕಾರದ ಕಾರ್ಯವೈಖರಿಯನ್ನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳಿಸಲಿಕ್ಕೆ ಯಾರೆಲ್ಲ ಇಂಟ್ರೆಸ್ಟಲ್ಲಿ ಬರ್ತಾರೆ ಅವರನ್ನು ನಾವು ಭೇಟಿಯಾಗಿ ಅಥವಾ ಅವರನ್ನು ಬರಮಾಡಿಕೊಳ್ಳುವಂಥದ್ದು ನಮ್ಮ ಕರ್ತವ್ಯ. ಇನ್ನೂ ಕೂಡ ಮಾಡ್ತೇವೆ. ಅವರು ಕೂಡ ನಾವು ನಮ್ಮ ಹತ್ರ ಏನು ಹೇಳಿಲ್ಲ, ಅವರು ಬರೋದಿಲ್ಲ ಅಂತ ಹೇಳಿ. ನಾವು ಇನ್ನೂ ಕೂಡ ಅವರು ಬಂದರೆ ನಮಗೆ ಸ್ವಾಗತ ಮಾಡ್ತೇವೆ.
bjp ಮುಖಂಡೆಯ congress ಸೇರ್ಪಡೆಯ ಫೋಟೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿದ ಕಾರಣ ಇದೀಗ ಅವರೇ ಮಾಧ್ಯಮಗಳ ಮುಂದೆ ಬಂದು congress ಸೇರ್ಪಡೆಯ ಘಟನೆಯನ್ನ ನಿರಾಕರಿಸಿದ್ದಾರೆ. ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿರುವ ರೇಖಾ ನಾಗರಾಜ್ ತಮ್ಮ ವೈಯಕ್ತಿಕ ಕೆಲಸವೊಂದಕ್ಕೆ congress ಕಾರ್ಯಕರ್ತರೋರ್ವರ ಮನೆಗೆ ತೆರಳಿದ್ದ ಸಂದರ್ಭದಲ್ಲಿ ಅಲ್ಲಿ congress ಸಭೆ ನಡೆಯುತ್ತಿತ್ತು. ಆ ಕಾರಣಕ್ಕೆ ಅಲ್ಲೇ ನಿಂತು ಸಭೆ ಮುಕ್ತಾಯವಾದ ಬಳಿಕ congress ನಾಯಕರೊಬ್ಬರನ್ನ ಮಾತನಾಡಿಸಲು ಹೋದ ಸಂದರ್ಭದಲ್ಲಿ ನಮ್ಮ ಕೈಗೆ congress ಧ್ವಜವನ್ನು ಕೊಟ್ಟು ಫೋಟೋ ತೆಗೆದು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿ ಮಾನಹಾನಿ ಮಾಡಿದ್ದಾರೆ ಎಂದಿದ್ದಾರೆ. congress ಮುಳುಗುತ್ತಿರುವ ಹಡಗಾಗಿದ್ದು ಶಾಸಕರು ಈ ಮೂಲಕ ಸುಳ್ಳು ಮಾಹಿತಿಗಳನ್ನು ಹರಡುತ್ತಿದ್ದು, ಬಿಜೆಪಿಯ ನೈಜ ಕಾರ್ಯಕರ್ತ ಯಾವುದೇ ಕಾರಣಕ್ಕೂ congress ಸೇರೋದಿಲ್ಲ ಎಂದು ಬಿಜೆಪಿಯ ವಾದವಾಗಿದೆ.
ನಿನ್ನೆ ನಾನು ಬಡಗನ್ನೂರಿಗೆ ಒಂದು ನನ್ನ ಕೆಲಸದ ನಿಮಿತ್ತ ಒಂದು ಮೀಟಿಂಗಿಗೆ ಹೋಗಿದ್ದೆ. ಅಲ್ಲಿ ಹೋಗಿರುವಾಗ ನನ್ನ ಕೆಲಸದ ಒಂದು ಫಾರ್ಮನ್ನು ಅವರೆಲ್ಲ ಪರಿಶೀಲನೆ ಮಾಡಿದರು. ಆದರೆ ನಾನು ಹೊರಟಾಗ ಅವರು ಏನು ಹೇಳಿದರು ಅಂತ ಹೇಳಿದರೆ, ಒಂದು ಫೋಟೋ ತೆಗೆಯುವ, ನೀವು ಮೀಟಿಂಗಿಗೆ ಬಂದಿದ್ದೀರಿ ಅಂತ ಹೇಳುವಂಥ ಒಂದು ಉದ್ದೇಶಕ್ಕಾಗಿ ಒಂದು ಫೋಟೋ ತೆಗೆಯುವ ಅಂತ ಹೇಳಿದರು. ಆದರೆ ಅವರು ಬಲವಂತವಾಗಿ ಫೋಟೋ ತೆಗೆದು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಇವತ್ತು ಕಾಂಗ್ರೆಸ್ಸಿಗೆ ಸೇರ್ಪಡೆ ಅಂತ ಹೇಳೋ ವಿಷಯದಲ್ಲಿ ಸಾಮಾಜಿಕ ಜಾಲತಾಣಗಳನ್ನು ಹರಿದಾಡಿಬಿಟ್ಟಿದ್ದಾರೆ. ಇದು ಸತ್ಯಕ್ಕೆ ದೂರವಾದಂಥ ವಿಷಯ. ನನ್ನ ಮನಸ್ಸಿಗೆ ಇದರಿಂದ ತುಂಬ ನೋವಾಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಕುಟುಂಬ ಇಡೀ BJPಯಲ್ಲಿ ಇದ್ದೇವೆ. ನನಗೆ BJPಯಿಂದ ಒಳ್ಳೆಯ ಸ್ಥಾನಮಾನ ಕೂಡ ಸಿಕ್ಕಿದೆ. ನಾನು ತಾಲೂಕ್ ಪಂಚಾಯತ್ ಸದಸ್ಯಳಾಗಿ, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ 5 ವರ್ಷಗಳ ಕಾಲ ನನ್ನಿಂದಾಗುವಂಥ ಕೆಲಸವನ್ನು ಈ BJPಗೆ ಕೊಟ್ಟಿದ್ದೇನೆ ನಾನು. ಹಾಗಾಗಿ ಇದು ಸತ್ಯಕ್ಕೆ ದೂರವಾದಂತಹ ವಿಷಯ.
ಅದರಲ್ಲಿ ಯಾರು ಅಂತ ಹೇಳಿದರೆ ನಮ್ಮ ಹೇಮನ ಶೆಟ್ರು ಕಾವು ಅವರಿದ್ದರು, ಮತ್ತು ಕೃಷ್ಣ ಪ್ರಸಾದ್ ಆಳ್ವರಿದ್ದರು, ಜಯರಾಜ ಶೆಟ್ಟಿ ಅನಿಲ ಇವರಿದ್ದರು, ಮತ್ತು ಅಲ್ಲಿ ಊರವರು congress ಕಾರ್ಯಕರ್ತರೆಲ್ಲ ಇದ್ದರು.
ಇವತ್ತು ನಿನ್ನೆಯ ದಿವಸ ನಮ್ಮೊಬ್ಬ ಮಹಿಳೆ, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು, ಪರಿಶಿಷ್ಟ ಪಂಗಡದಲ್ಲಿ ನಮ್ಮ ಪಕ್ಷದಲ್ಲಿ ತಾಲೂಕು ಪಂಚಾಯತ್ ಸದಸ್ಯರಾಗಿ ಕಳೆದ ಬಾರಿ ಸ್ಥಾಯಿ ಸಮಿತಿಯ ಜವಾಬ್ದಾರಿಯಲ್ಲಿ ಪಕ್ಷ ಕೊಟ್ಟಿರುವಂತಹ ಜವಾಬ್ದಾರಿಯನ್ನು ಭಾಳ ನಿಷ್ಠೆಯಿಂದ ಮಾಡಿರುವಂಥ ಮಹಿಳೆ. ನಿನ್ನೆ ಏನೋ ತನ್ನ ಕೆಲಸದ ನಿಮಿತ್ತ ಅಲ್ಲೊಂದು ಸಭೆ ನಡೀತಾ ಇತ್ತು. ಆ ಸಭೆಯಲ್ಲಿ ಹೋಗಿ ಯಾವುದೋ ಒಂದು ಕೆಲಸದ ಬಗ್ಗೆ ಮಾತಾಡಬೇಕು ಒಂದು ಉದ್ದೇಶಕ್ಕೋಸ್ಕರ ಹೋಗಿದ್ದರು. ಅಲ್ಲಿ ಬಲ ಒಂದು ಯಾವ ರೀತಿ ಅಂತ ಹೇಳಿದರೆ, ಅಲ್ಲಿಯ ಯಾರೆಲ್ಲ ಸೇರಿದ್ರು ಅಲ್ಲಿ ಕಾಂಗ್ರೆಸ್ಸಿಗರು, ಇವರನ್ನು ಬಲವಂತವಾಗಿ ನೀವು ಬನ್ನಿ, ನಿಮ್ಮ ಕಾಂಗ್ರೆಸ್ಗೆ ನಾವು ಸೇರ್ಪಡೆಗೊಳಿಸುವ ಅನ್ನೋ ರೂಪದಲ್ಲಿ ಅವರನ್ನು ಬಲವಂತವಾಗಿ ಎಳೆದು ಫೋಟೋವನ್ನು ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಬಹುಶಃ ಈ ತಾಯಿ ನಿನ್ನೆ ರಾತ್ರಿ ನಮಗೂ ಮಾತಾಡಿದೆ ಫೋನಲ್ಲಿ, ನಾನು ಆ ರೀತಿ ಯಾವುದು ಉದ್ದೇಶಕ್ಕಾಗಿ ಹೋಗಿಲ್ಲ, ನನ್ನೊಂದು ಕೆಲಸದ ನಿಮಿತ್ತ ನಾನು ಹೋಗಿದ್ದೆ. ಅಲ್ಲಿ ವಿನಾಕಾರಣ ನನ್ನನ್ನು ಭಾರತೀಯ ಜನತಾ ಪಾರ್ಟಿಯ ತಾಲೂಕು ಪಂಚಾಯತ್ ಸದಸ್ಯೆ congress ಸೇರ್ಪಡೆ ಆಗಿದ್ದಾರೆ ಅನ್ನೋ ಒಂದು ವೈರಲ್ ಆಗುವಂಥದ್ದನ್ನು ನಾನು ಕಂಡೆ. ನನಗೆ ಬಹಳ ಮನಸ್ಸಿಗೆ ನೋವಾಗಿದೆ ಅನ್ನೋ ರೀತಿಯಲ್ಲಿ ಫೋನಲ್ಲಿಯೂ ನಿನ್ನೆ ಅದೇ ರೀತಿಯನ್ನು ಉಲ್ಲೇಖ ಮಾಡಿ, ಇವತ್ತು ಭಾರತೀಯ ಜನತಾ ಪಾರ್ಟಿ ನಮ್ಮ ಆಫೀಸಿಗೆ ಬಂದು ನಿನ್ನೆಯ ಒಂದು ಆ ಘಟನೆ ನನಗೆ ಬಹಳಷ್ಟು ನೋವಾಗಿದೆ, ನನಗೊಂದು ಮನಸ್ಸಿಗೆ ತುಂಬ ಆಘಾತವಾಗಿದೆ. ನಾನು ಹುಟ್ಟಿದ್ದು BJPಯ ಒಂದು ವ್ಯವಸ್ಥೆಯಲ್ಲಿ, ಇನ್ನು ಮುಂದಕ್ಕೂ BJP ಅನ್ನೋ ರೀತಿಯಲ್ಲಿ ಇವತ್ತು ನಮ್ಮ ಹತ್ರ ಬಹಳ ಕೂಗಿ ನಮ್ಮ ಹತ್ರ ವಿಷಯವನ್ನು ಹೇಳಿಕೊಂಡರು. ಇವತ್ತು ನಾನು ಆಫೀಸಲ್ಲಿ ಮಾತಾಡುವಾಗ ಯಾರು ನಮ್ಮ ಈ ರೀತಿಯ ಮಾಧ್ಯಮದವರಿಗೂ ನಿಮಗೆ ಒಂದಷ್ಟು ಮಾಹಿತಿ ಸಿಕ್ಕಿದೆ ಅಂತ ಭಾವಿಸ್ತೇನೆ, ನೀವು ಕೂಡ ಬಂದಿದ್ದೀರಿ. ವಿಚಾರ ಇಷ್ಟೇ, ನಮ್ಮ ಯಾವುದೇ BJPಯ ಕಾರ್ಯಕರ್ತರು ಕಾಂಗ್ರೆಸ್ಗೆ ಸೇರುವಂಥದ್ದು ಎಲ್ಲಿಯೂ ನಡೆದಿಲ್ಲ. ಏನೋ ಒಂದು 2-3 ಜನ ಕಾಂಗ್ರೆಸ್ಸಿಗರೇ ಮೂಲೆ ಗುಂಪಲ್ಲಿದ್ದಂಥವರನ್ನು ಕರೆದುಕೊಂಡು ಬಂದು ಮತ್ತೆ ಕಾಂಗ್ರೆಸ್ಸಿಗೆ BJP ಸೇರಿದ್ದಾರೆ ಅನ್ನೋ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಪ್ರಚಾರವನ್ನು ಮಾಡುವಂಥದ್ದು ಕೆಲಸ ಅನೇಕ ದಿವಸಗಳಿಂದ ನಡೀತಾ ಇದ್ದದನ್ನು ನಾವು ಕಾಣ್ತಾ ಇದ್ದೇವೆ. ಇವತ್ತು ಕೂಡ ಈ ಮುಗ್ಧ ಒಂದು ಮಹಿಳೆಯರನ್ನು ಯಾವ ರೀತಿ ಮೋಸದ ರೂಪದಲ್ಲಿ ಬಲವಂತವಾಗಿ ಫೋಟೋ ತೆಗೆಯುವುದು, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವ ರೀತಿಯಲ್ಲಿ ಮಾಡುವುದು, ಮಾನಹಾರ ಮಾಡುವಂಥ ಕೆಲಸವನ್ನು ಇವತ್ತಿನ ಇಲ್ಲಿಯ ಶಾಸಕರು ಮಾಡುವಂಥದ್ದನ್ನು ಸಮಾಜ ಬಹಳಷ್ಟು ಗಮನಿಸ್ತಾ ಉಂಟು. ಇವತ್ತು BJP ಕೂಡ ಇಂಥ ಒಂದು ಘಟನೆಯನ್ನು ಖಂಡತುಂಡವಾಗಿ ಖಂಡಿಸ್ತೇವೆ. ನಮ್ಮ ಕಾರ್ಯಕರ್ತರು ಯಾವತ್ತೂ ಒಂದು ಒಳ್ಳೆಯ ಸಂಸ್ಕಾರಯುತವಾಗಿ ಬೆಳೆದವರು. ಅವರು ಯಾವತ್ತೂ ಬಿದ್ದರೂ BJP ಗೆಲ್ಲಿ ಸೋಲ್ಲಿ ಅದು ಯಾವತ್ತೂ ನಾವು BJP ಇರ್ತೇವೆ ಅನ್ನೋ ರೀತಿಯಲ್ಲಿ ಇವರ ಮಾತಲ್ಲಿ ನಮಗೆ ಉಲ್ಲೇಖ ಆಗಿದೆ ಇವತ್ತು. ಹಾಗಾಗಿ ನಮ್ಮ ಇಲ್ಲಿಯ ಶಾಸಕರಿಗೆ ಒಂದು ಏನೋ ಒಂದು ಕನಸು ಕಾಣ್ತಾ ಇದ್ದಾರೆ, ಮತ್ತೆ ನಾನು BJP ಬರಬೇಕೋ ಅನ್ನೋ ರೀತಿಯಲ್ಲಿ ಅವರ ಮಾತಿನ ಒಂದು ಶೈಲಿ ಈಗಾಗಲೇ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಸಮಾಜದಲ್ಲಿ ಮಾತಾಡುವಂಥದ್ದನ್ನು ಕೂಡ ಕಂಡಿದ್ದೇವೆ ನಾವು.
ಅವು ನಿಖಲ್ನೇ ಕೂಡ BJPಗೆ ಯಾರು ಬರ್ಪೇರಿಗೆ ಅಂತ ಆ ರೀತಿಯಲ್ಲಿ ಮಾತಾಡೋದನ್ನು ನಾವು ಕಾಣ್ತಾ ಇದ್ದೇವೆ. ಬಹುಶಃ ಇವರಿಗೆ ಏನೋ ಒಂದು ನಮ್ಮೊಟ್ಟಿಗೆ ಬರಬೇಕು ಅನ್ನೋ ರೀತಿಯಲ್ಲಿ ಅವರ ಮಾತು ಆಗ್ತದೆ, ಅದಕ್ಕೇನಾದರೂ ಒಂದು ಮಾಡಬೇಕು ಅನ್ನೋ ರೂಪದಲ್ಲಿ ಇವತ್ತು ಜನರನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಮಗೆ ಸ್ಪಷ್ಟವಾಗಿ ಕಾಣುವಂಥ ಒಂದು ಸಂಶಯ. ಹಾಗಾಗಿ ಈ ರೀತಿ ಮಾಡಿದರೆ ಅವರಿಗೇನೆ ಗೊತ್ತಾಗ್ತದೆ, ಸಮಾಜಕ್ಕೆ ಗೊತ್ತಾಗ್ತದೆ ಎಲ್ಲವೂ. ಕಾಂಗ್ರೆಸ್ ಇವತ್ತು ಮುಳುಗು ಹಡಗು ಅನ್ನೋ ರೂಪದಲ್ಲಿ ಎಲ್ಲ ಜನ ನೋಡ್ತಾ ಇದ್ದಾರೆ. ಭವಿಷ್ಯದಲ್ಲಿ ಖಂಡಿತ ನಾವು BJP ಮತ್ತೆ ಇಲ್ಲಿ ಗೆಲ್ತದೆ, BJP ಬಲಿಷ್ಠ ಆಗ್ತದೆ. ಇವರ ಯಾವುದೇ ಸುಳ್ಳು ಪ್ರಚಾರಕ್ಕೆ ನಮ್ಮ ಕಾರ್ಯಕರ್ತರು ಬಲಿಯಾಗುವುದಿಲ್ಲ.
ಬಿಜೆಪಿಯಿಂದ ಮುಂದಿನ ದಿನಗಳಲ್ಲಿ 1000ಕ್ಕೂ ಮಿಕ್ಕಿದ ಮುಖಂಡರು ಮತ್ತು ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಲಿದ್ದಾರೆ ಎನ್ನುವುದು ಶಾಸಕರು ಈಗಾಗಲೇ ಸ್ಪಷ್ಟಪಡಿಸಿದ್ದು, ಈ ಬೆಳವಣಿಗೆಯ ನಡುವೆ ಇಂಥ ವಿವಾದಗಳು ಏಳುವ ಸಾಧ್ಯತೆಗಳು ಹೆಚ್ಚಾಗಿದೆ.